ನಮ್ಮ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಕೋಳಕೂರದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಈ ನಮ್ಮ ಭಾಗದ ಆರಾಧ್ಯ ದೇವ ಮತ್ತು ಎಲ್ಲ ಸಮಾಜದವರು ಇವತ್ತು ಪೂಜಿಸುವಂಥ ನಮ್ಮ ಇಡೀ ಜೇವರ್ಗಿ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಕೂಡ ಹೆಸರುವಾಸಿಯಾಗಿರುವಂಥ ಈ ಗಾಣದಕಲ್ಲ ಸಿದ್ದಬಸವೇಶ್ವರ ಪರ್ವ ನಿರಂತರವಾಗಿ ಸುಮಾರು ನೂರಾರು ವರ್ಷಗಳಿಂದ ಇವತ್ತು ನಡ್ಕೊಂಡು ಬರ್ತಾ ಇದೆ. ಯಾವ ಸಿದ್ದಬಸವೇಶ್ವರರು ಈ ಭಾಗದಲ್ಲಿ ಮಾಡಿದ ಸಾಕಷ್ಟು ಪವಾಡಗಳನ್ನು ಇವತ್ತು ನಾವು ನಮ್ಮ ಎದುರು ನಮ್ಮ ಇಡೀ ನಮ್ಮ ಮಾನವ ಕುಲಕ್ಕೆ ಗೊತ್ತಿರುವಂಥ ವಿಷಯ. ಅದರ ಜೊತೆಯಲ್ಲಿ ತಾವೆಲ್ಲ ನೋಡಿದರೂ ಕೂಡ ಈ ಗ್ರಾಮದಲ್ಲಿ ನಮ್ಮ ಎಲ್ಲ ಸಮಾಜದವರು ಸೇರಿಕೊಂಡು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಿರಂತರವಾದ ಪ್ರಸಾದದ ವ್ಯವಸ್ಥೆ ಮತ್ತು ವಿಶೇಷವಾಗಿ ಬಜ್ಜಿ ಮತ್ತು ರೊಟ್ಟಿ ಇವತ್ತು ಸಾವಿರಾರು ಜನರು ಇವತ್ತು ಇಲ್ಲಿ ಊಟ ಮಾಡೋದ್ರ ಮುಖಾಂತರ ಪ್ರತಿ ವರ್ಷದಂತೆ ಇವತ್ತು ಈ ವರ್ಷವೂ ಕೂಡ ಇವು ಗಾಣದಕಲ್ಲ ಸಿದ್ದಬಸವೇಶ್ವರ ಪರ್ವ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಮತ್ತು ಇಲ್ಲಿರುವಂಥ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಇವತ್ತು ಸಿದ್ದಬಸವೇಶ್ವರ ಕಮಿಟಿಯವರಾಗಿರ್ಬೋದು, ಸಿದ್ದಬಸವೇಶ್ವರ ಭಕ್ತರಾಗಿರ್ಬೋದು, ಊರಿನ ಎಲ್ಲ ಪ್ರಮುಖರು ಸೇರಿಕೊಂಡು ಇವತ್ತು ಬರುವಂಥ ಇವತ್ತು ಹತ್ತಾರು ಸಾವಿರ ಜನರಿಗೆ ಒಂದು ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಕಾರ್ಯ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಈ ಸಿದ್ದಬಸವೇಶ್ವರ ಆಶೀರ್ವಾದದಿಂದ ನಮ್ಮ ಭಾಗದಲ್ಲಿ ಯಾವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ರೈತರಿಗೆ ಆಗಿರ್ಬೋದು, ಇವತ್ತು ಜನರಿಗೆ ಆಗಿರ್ಬೋದು, ಕಷ್ಟಗಳು ಬಂದಾಗ ನಿವಾರಿಸುವಂಥ ಕೆಲಸ ಆ ಸಿದ್ದಬಸವೇಶ್ವರನ ಆಶೀರ್ವಾದದಿಂದ ನಡೀತಾ ಇದೆ. ಮುಂದೆ ಕೂಡ ಇದೇ ರೀತಿಯಾದಂಥ ಒಂದು ಯಶಸ್ವಿಯಾದಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಆಗಲಿ ಮತ್ತು ಆ ಸಿದ್ದಬಸವೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೇನೆ. ಮತ್ತು ಒಂದು ಈ ಪರ್ವಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗಕ್ಕೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದ.